Hi hello, welcome back to Medicine friends. 3 ದಿವಸ ಆತು ವಿಡಿಯೋ ಬಿಟ್ಟಿರಕ್ಕಿಲ್ಲ, ಸ್ವಲ್ಪ ಕೆಲಸ ಇತ್ತು. ಸ್ವಲ್ಪ ಕನ್ನಡ ಗಾಡಿನೂ ರೆಡಿ ಆಗಿರ್ಲಿಕ್ಕಿಲ್ಲ, ಅದನ್ನು ರೆಡಿ ಮಾಡಿದ್ನಿ. ಅದನ್ನ ಕನ್ನಡ ಗಾಡಿಗೆ ಹರಿಸ್ದಾಗಿತ್ತು, ಇವತ್ತು ತೊಗೊಂಬಂದೀನಿ. ಅದು ಮನೆ ಕನಕ್ಕೆ ಹೋಗಿದ್ದು, ಇನ್ನೊಂದು ಸ್ವಲ್ಪ ಟೈರ್ ಡಾಲ್ ಮಾಡಬೇಕಾಗಿತ್ತು, ಮರ್ತೇವೆ. ಹಂಗಾಟ ಹಿಂಗಾಟ ಆಗೆಲ್ಲ ಏನೋ ಆಯ್ತಲ್ಲೇ ಸೋತ್ ಬಂದ್ವಿ. ಈಗ ನಮ್ದು ನ್ಯೂ ಹಾಲೆಂಡ್ ಗಾಡಿ ಮತ್ತು ಎರಡು ಗಾಲಿ ಡಬ್ಬಿ ರೆಡಿ ಆಗ್ಯಾವು, ಮತ್ತು ನಾಲ್ಕಲ್ಲಿ ಡಬ್ಬಿದು ಒಂದು ಗಾಲಿ ರೆಡಿ ಆಗೈತಿ, ಒಂದು ಗಾಡಿ ರೆಡಿ ಆಗೈತಿ, ನಾಲ್ಕು ಗಾಲಿ ಇದೊಂದು ರೆಡಿ ಆಗೈತಿ ಡಬ್ಬಿ, ಇದೊಂದು ರೆಡಿ ಆಗ್ಬೇಕು. ಪಾಟ ವರ್ಕಿಂಗ್ ಮಾಡಲ್ ಐತಿ, ನೋಡ್ಕೋಬೋದು. ಪಾಟ ವರ್ಕ್ ಇದ್ರು. ಇದನ್ನು ಮತ್ತು ಎರಡು ಗಾಲಿ ಡಬ್ಬಿ ಮಣ್ಣು ತುಂಬಿ ನ್ಯೂ ಹಾಲೆಂಡ್ ಗಾಡಿಯಲ್ಲಿ ಜಗ್ಸುನು ಬರ್ರಿ. ಈಗ ನೀವು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬಡ ಬಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರ್ಬಿಡೋಣ ಅಲ್ಲಿ ತಗೊಳ್ಳಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಜಗ್ಸುನು ಈಗ. ನೋಡ್ಕೋಬೋದು ಫ್ರೆಂಡ್ಸ್, ಇಲ್ಲಿ ತುಂಬಿಸುನು ಈಗ ಇಲ್ಲಿ ಇಡ್ತೀನಿ. ಎರಡು ಗಲ್ಲಿದು ಟ್ರ್ಯಾಕ್ಟರ್ ತರೋನು ಅಂತ ಈಗ. ಇದ್ರ ರಿಮೋಟ ಎರಡು ಗಲ್ಲಿ ಡಬ್ಬಿ ಎರಡು ತೊಗೊಂಡು ಹೋಗೋಣ ಈಗ. ಇಲ್ಲಿ ನೋಡ್ಕೊಳ್ಬೋದು ಫ್ರೆಂಡ್ಸ್, ಎಲ್ಲ ಸಜ್ಜು ಆಯ್ತು. ಈಗ ತಂದು ಇಟ್ಟಿದ್ದೀನಿ. ಮಳೆ ಬೇರೆ ಬರ್ತಾ ಇದೆ ಮೇಲ್ಗಡೆ. ಈಗ ಇದನ್ನ ತಳಕಾಕಿ ಜಾಯಿಂಟ್ ಮಾಡೋಣ. ತಳಕಾಕಿ ಬಿಡ್ತೀನಿ ಈಗ. ಈಗ ತಳಕಾಕಿ ಬಡ ಬಡ ತುಂಬಿಡ್ತೀನಿ. ಮಳೆ ಬರತೈತಿ ನೋಡು, ಎರಡು ಡಬ್ಬಿ ಎಲ್ಲ ಕೂಡಿ ಜಗತೈತಿ ಇಲ್ಲ ಅಂತ ತುಂಬುನು ಅಂತ ಈಗ ನೋಡ್ಕೋಬೋದು ಫ್ರೆಂಡ್ಸ್. ನಾಲ್ಕಲ್ಲಿ ಡಬ್ಬಿನೂ ತಳಕಾಯ್ತು. ಈಗ ಇದಕ್ಕೆ ಉಸುಕು ತುಂಬುನು ಫ್ರೆಂಡ್ಸ್. ಇಲ್ಲಿ ಉಸುಕು ತುಂಬಿ ಹಾಕೋನು. ಇದ್ರೊಳಗೆ ತುಂಬ್ತೀನಿ ಫ್ರೆಂಡ್ಸ್, ಇಲ್ಲಿ ಇದ್ರೊಳಗೆ ತುಂಬಿ ಅದಕ್ಕೆ ಹಾಕ್ತೀನಿ ಈಗ. ನೋಡ್ಕೋಬೋದು, ಈಗ ಹಾಕ್ತೀನಿ ಇದ್ರೊಳಗೆ ಇದಕ್ಕೂ ಹಾಕೋನು. ಒಂದಿಟ್ಟು ಎರಡು ಗಲ್ಲಿಗೆ ತರೋನು. ನೋಡ್ಕೋಬೋದು ಇಲ್ಲಿ. ಫುಲ್ಲ ತುಂಬಿದ್ದು ನೋಡ್ಕೊಳ್ಬೋದು ಫ್ರೆಂಡ್ಸ್. ಈಗ ತುಂಬಿದ್ವಲ್ಲ ಎರಡು ಗಲ್ಲಿದು ಮತ್ತು ನಾಲ್ಕು ಗಲ್ಲಿದು ಫುಲ್ ತುಂಬಿದ್ವು. ಈಗ ವೈರನ್ನ ಜೋಡಿಸ್ತೀನಿ. ಇದಕ್ಕೆ ವೈರ್ ಜೋಡಿಸಿ ಚಾಲು ಮಾಡೋಣ. ನೋಡ್ಕೊಳ್ಬೋದು ಫ್ರೆಂಡ್ಸ್, ವೈರ್ ಜೋಡಿಸಿದ್ದೀನಿ. ಈಗ ಮೊದಲಿಗೆ ಇದರ ಸ್ಟ್ಯಾಂಡ್ ತೆಗಿನು. ಸ್ಟ್ಯಾಂಡ್ ಎಂಡ್ ಆಯಿತು. ಇವಾಗ ಗಾಲಿಯಾಗಿನ ಸ್ವಲ್ಪ ಗಾಲಿಯಾಗಿನ ಕಲ್ಲು ತೆಗಿನು. ಇದಕ್ಕೆ ಈಗ ಚಾಲು ಮಣ್ಣು.
ಎರಡು ಈಸಿಲೇ ಜಗಕ್ಕೈತಿ ನೋಡ್ಕೊಳ್ಬೋದು ಫ್ರೆಂಡ್ಸ್ ಇದು. ಓ, ವೈರ್ ಗಾಲಿಯಾಗಿ ಸಿಕ್ಕೊಂತು ಫ್ರೆಂಡ್ಸ್. ನೋಡ್ಕೊಳ್ಬೋದು, ಗಾಲ್ಯಾಗ ಬಡ್ಡ್ಯಾಗ ಕಲ್ ಸಿಕ್ಕೊಂಡೈತಿ. ಅಲ್ಲಿ ನಮ್ಮ ಕಡೆ ಇದ್ರ ಕಡೆ ನೋಡ್ಕೋಬೋದು, ಆರಾಮ್ ಸಿರಿ ಒಯ್ಯತೈತಿ ನೋಡ್ಕೋಬೋದು. ಸ್ಪೀಡ್ ಹಂಗೆ ತೊಗೊಂಡ್ರೆ ಏರುತ್ತೆ ಫ್ರೆಂಡ್ಸ್ ಇದು. ಈ ಕಡೆ ಬಿಡೋಣ, ಗಾಡಿ ತಿರುಗಿಸೋಣ, ಈ ಕಡೆ ಸ್ಲೋ ಹಂಗೆ ಹೊಡೆಯೋಣ. ಇಳಕ್ಲಿದೆ ಫ್ರೆಂಡ್ಸ್ ಇಲ್ಲಿ. ಓ, ನೋಡ್ಬೋದು, ಟ್ರ್ಯಾಕ್ಟರ್ನ ಒತ್ತಾ ಇದೆ ಡೇಬಿಗಳು. ಆಮೇಲೆ ರಿವರ್ಸು ಇಲ್ಲೇ ಏರ್ಸೋಣ ಫ್ರೆಂಡ್ಸ್ ಇದನ್ನ. ಟರ್ನ್ ಟೇಬಲ್ ಪೂರ ಸ್ಟೇರಿಂಗ್ ತಿರುವುನು ಹೊಡಮಳೆ ಇಲ್ಲೇ ಸುತ್ತಾಕ್ಸೋನು ನೋಡ್ಕೋಬೋದು. ಹೊಡಮಳೆ ಇಲ್ಲೇ ಏರ್ಸೋಣ ಅಂತ. ಸ್ವಲ್ಪ ರಿಮೋಟ ಇದು ಮಾಡತೈತಿ ಗಾಡಿ, ನಾವು ತಿರುಗಿಸಿಡೋಣ ಫ್ರೆಂಡ್ಸ್. ಇಲ್ಲಿ ದಿನ್ನಿ ಏರ್ಸೋಣ ಸಣ್ಣಂಗೆ ಸ್ಲೋ ಮೂಮೆಂಟ್ಲೆ ದಿನ್ನಿ ಏರ್ಸೋಣ ಅಂತ. ನಾನು ಸ್ವಲ್ಪ ಗಾಡಿ ಈ ಕಡೆ ಇಲ್ಲಿ ದಿನ್ನಿ ಐತಿ, ಈಗ ಮುಂದ್ಗಡೆ ವಿಡಿಯೋ ಮಾಡೋಣ ಫ್ರೆಂಡ್ಸ್. ನೋಡ್ಕೋಬೋದು. ಸ್ಪೀಡ್ಲೆ ಬರೋಣ ಫ್ರೆಂಡ್ಸ್. ಓ, ಎರಡು ಸ್ಪೀಡ್ಲೆ ಬಂದ್ರೂ ಕೆಲಸ ಕೊಡವಲ್ತು ಫ್ರೆಂಡ್ಸ್. ನಾನು ಸ್ವಲ್ಪ ಸ್ಪೀಡ್ಲೆ ಬರೋನು. ನಾಲ್ಕು ಗಾಲಿ ಡಬ್ಬಿ ನೋಡ್ಕೋಬೋದು ಅಲ್ಲಿ ಯಾವ ರೀತಿ ಆಗೈತಿ. ಎರಡು ಗಾಲಿ ಡಬ್ಬಿ.
ಓ, ಜಾಗ ಚೇಂಜ್ ಆಗೋಣ ಏರ್ ಬಂತು ಫ್ರೆಂಡ್ಸ್. ಅಲ್ಲಿ ಗ್ರಿಪ್ ಹತ್ತಿದ್ರಕ್ಕಿಲ್ಲ, ಇಲ್ಲಿ ಗ್ರಿಪ್ ಆಯ್ತು ನೋಡ್ಕೋಬೋದು. ನಾಲ್ಕಲ್ಲಿ ಡಬ್ಬಿ ಇಲ್ಲಿ ನೋಡ್ರಿ, ಯಾವ ರೀತಿ ಆಗೈತಿ ನೋಡ್ರಲ್ಲಿ. ಓ, ಪೂರ ಬಿದ್ದು ಬಿಡುತ್ತೆ ಫ್ರೆಂಡ್ಸ್. ಆದರೂ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ಸ್ಟೇರಿಂಗ ಈ ಕಡೆ ತಿರುನು, ಗಾಡಿನ ಈ ಕಡೆ ಮುನ್ನು. ನೋಡ್ಕೊಳ್ಬೋದು ಫ್ರೆಂಡ್ಸ್, ಟೈರ್ ಯಾವ ರೀತಿ ಬರುತ್ತೆ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಓಡುತ್ತೆ ಅಂತ. ಈ ಕಡೆ ಇಡೋನು ನೋಡ್ಕೊಳ್ಬೋದು. ಇಲ್ಲೇ ಸ್ಲೋ ಹಂಗೆ ಹೊಡಿನು. ಟೈರ್ ತಿಕ್ತಾ ಇದೆ ನೋಡ್ಕೊಳ್ಬೋದು. ಇಲ್ಲಿ ಟೈರ್ ತಿಕ್ಕಿರೋದು. ಭಾಳ ಕೆಟ್ಟ ಟೈರ್ ತಿಕ್ಕುತ್ತೆ ಫ್ರೆಂಡ್ಸ್ ಇದ್ರದ್ದು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟು ಸಾಕು ಅನಿಸುತ್ತೆ. ನೆಕ್ಸ್ಟು ಅವಾಗ ನೋಡೋಣ, ಕಲ್ಲು ಏರೋಣ, ಮತ್ತು ಏನಾದರೂ ಬೇರೆ ಎದುರುಗಡೆ ಇಳಿಸಿ ಏರ್ಸೋಣ ನೋಡೋಣ ಫ್ರೆಂಡ್ಸ್. ಅವಾಗ ಬೇರೆ ಯಾವ ಟೈಮಲ್ಲಿ ನೋಡೋಣ. ಇನ್ನು ಸ್ಟೇರಿಂಗು ಎಂಡ್ನಾಗಿಲ್ಲ, ಸ್ಟೇರಿಂಗು ಇದನ್ನ ಕಿತ್ತಿದೆ. ಅದು ಏನಪ್ಪ ಅಂದರೆ ತಂತಿ ಕಿತ್ತಿದೆ ಸ್ಟೇರಿಂಗ್ದು. ಸ್ಟೇರಿಂಗ್ ತಂತಿ ಸಿಕ್ಕ ತಕ್ಷಣ ಹಾಕಿ ಮತ್ತೆ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್. ನೀವು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಆಲ್ ಇಟ್ಕೊಳ್ಳಿ ಫ್ರೆಂಡ್ಸ್. Okay, bye friends.